ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಕರ್ನಾಟಕದಲ್ಲಿ ಗೂಂಡಾ ರಾಜ್ ನಡೀತಾನೆ ಬಂದಿದೆ. ಇದಕ್ಕೆ ಮತ್ತೊಂದು ಉದಾಹರಣೆ ಎಂಬಂತೆ ನಮ್ಮ ಜಿಲ್ಲೆಯ ಹೊಸನಗರ ತಾಲೂಕಿನ ಯುವ ಮೋರ್ಚಾ ಅಧ್ಯಕ್ಷರಾದ ನಿತಿನ್ ಅವರ ಮೇಲೆ ಕಾಂಗ್ರೆಸ್ ಪಕ್ಷದ ಗೂಂಡಾಗಳಿಂದ ಹಲ್ಲೆ ಪ್ರಕರಣ ನಡೆದಿರುವಂತದ್ದು. ದಿನದಿಂದ ದಿನಕ್ಕೆ ಕಾಂಗ್ರೆಸ್ ಸರ್ಕಾರದ ಸಚಿವರು ಮತ್ತು ಶಾಸಕರು ಗೂಂಡಾಗಳನ್ನಿಟ್ಟು ದಬ್ಬಾಳಿಕೆ ಮಾಡ್ತಾ ಇದ್ದು, ಕೆಳ ಹಂತದಲ್ಲಿ ಕಾಂಗ್ರೆಸ್ ಮುಖಂಡರೇ ಗೂಂಡಾಗಳಾಗಿ ಅಖಾಡಕ್ಕೆ ಇಳಿತಾ ಇದ್ದಾರೆ. ಇಷ್ಟೆಲ್ಲ ನಡೀತಾ ಇದ್ರೂ ಗೃಹ ಸಚಿವರು ಸುಮ್ಮನಿರುವುದು ದುರ್ದೈವದ ಸಂಗತಿ ಎಂದು ಶಾಸಕ ಚನ್ನಬಸಪ್ಪ ವಾಗ್ದಾಳಿ ನಡೆಸಿದ್ದಾರೆ. ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವ ಹೊಸನಗರ ತಾಲೂಕಿನ ಯುವ ಮೋರ್ಚಾ ಅಧ್ಯಕ್ಷ ನಿತಿನ್ ಮತ್ತು ಅವರ ಸಹೋದರ ನವೀನ್ ಹಾಗೂ ಹಲ್ಲೆಗೊಳಗಾಗಿ ಚಿಕಿತ್ಸೆಗಾಗಿ ದಾಖಲಾಗಿರುವ bhadravathi ಯ ಕಾರ್ಯಕರ್ತ ಪರಮೇಶ್ ಅವರ ಆರೋಗ್ಯವನ್ನ ವಿಚಾರಿಸಿ ಅವರಿಗೆ ಧೈರ್ಯ ತುಂಬುವಂತ ಕೆಲಸವನ್ನ ಮಾಡಿದ್ರು. ಈ ವೇಳೆ ಮಾತನಾಡಿದ ಅವರು ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು.
ಹೊಸನಗರದಲ್ಲೇ ಯುವ ಮೋರ್ಚಾ ಕಾರ್ಯಕರ್ತರ ಮೇಲೆ ಹಲ್ಲೆ ನಡೆದಿದೆ. ಆದ್ರೆ ಡಿಪಾರ್ಟ್ಮೆಂಟ್ ಬಹಳ ಹಗುರವಾಗಿ ತಗೊಂಡಿದೆ ಇದನ್ನು. ಈ ಹಿಂದೆ ಅವನ ಮೇಲೆ ಪೊಲೀಸ್ ಸ್ಟೇಷನ್ ಎದುರುಗಡೆನೆ, ಪೊಲೀಸ್ನವ್ರ ಎದುರುಗಡೆನೆ ನಿನಗೆ ಮರ್ಡರ್ ಮಾಡ್ತೀನಿ, ನೀನು ತೆಗಿತೀನಿ ಅಂತ ಹೇಳಿದಂತ ವ್ಯಕ್ತಿನ ಅವತ್ತು ಕೇಸ್ ಹಾಕ್ಲಿಲ್ಲ, ಅವನ ಬಗ್ಗೆ ಕ್ರಮ ತಗೊಳ್ಳಿಲ್ಲ. ಇವತ್ತು ಹೊಡೆದಿದ್ದಾನೆ, ಅವನನ್ನು ಇನ್ನೂ ಬಂಧನ ಮಾಡಿಲ್ಲ. ಇದು ಪೊಲೀಸ್ ಇಲಾಖೆ ವರ್ತನೆ. ಕಾಂಗ್ರೆಸ್ಸಿನ ನಾಯಕರು ಹೊಡೆದಿರುವಂತದ್ದು ಗೂಂಡಾ ವರ್ತನೆಯನ್ನ. ಯಾರೋ ಸುಬ್ಬಣ್ಣ ಅಂತ ಹೇಳಿ ಹೊಡೆದಿದ್ದಾನೆ ಅಂತ ಹೇಳಿದ್ರೆ ಸುಬ್ಬಣ್ಣಗೆ ಓಡಾಡಕ್ ಬಿಡ್ತೀರಾ ನೀವು? ಯಾರು ಬೆಡ್ ಮೇಲೆ ಮಲಗಿದಾನೆ ಅವನ ಬಗ್ಗೆ ಇನ್ಯಾರೋ ಬಂದು ಕೇಸ್ ಕೊಟ್ರು ಅಂತ ಹೇಳಿ ಕೇಸ್ ಹಾಕ್ತೀರಿ ಮಲ್ಕೊಂಡವನ ಮೇಲೆ, ಹೊಡೆತ ತಿನ್ನೋನ್ ಮೇಲೆ. ಏನ್ ನಡೆಸ್ತಿದ್ದೀರಿ ನೀವು? ತೊಗೊಳಕ್ ದರ್ಬಾರ ಇದು. 4 ವಾರ್ಡ್ಗಳಿಗೆ ಹೋಗಿ ಬಂದೆ ಇವತ್ತು ನಾನು. ಏನಕ್ಕೆ ಸುಬ್ಬಣ್ಣ ಹಲ್ಲೆ ಮಾಡಿದಾನೆ ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಹುಡುಗ ಸುನಿಲ್ ನೋಡಕ್ ಬಂದ್ರೆ, ಸುನಿಲ್ ತಮ್ಮನ್ನ ಅಣ್ಣ ತಮ್ಮ ಇಬ್ಬರಿಗೆ ಹೊಡೆದಿದ್ದಾರೆ. ಕಾರಲ್ಲಿ ಇದ್ದಾಗಲೇ ಹೊಡೆದಿದ್ದಾರೆ. ಇವ್ರು ವಾಪಸ್ ಅಟ್ಯಾಕ್ ಯಾಕೆ ಮಾಡಕ್ ಹೋಗ್ತಾರೆ? ಕಾರಲ್ಲಿ ಇದ್ದವನಿಗೆ ಹೊಡೆದ್ಮೇಲೆ ಹೊರಗೆ ಬಂದು ಹೊಡೆಯಕ್ಕಾಗತ್ತೆ, ಅವನ ಮೇಲೆ ಕೇಸ್ ಹಾಕ್ತಾರೆ. ಈ ಹಿಂದೆ ಧಮಕಿ ಹಾಕಿದವನ ಮೇಲೆ ಕೇಸ್ ಹಾಕಲ್ಲ. ಕಾರು ಪೂರ್ತಿ ಡ್ಯಾಮೇಜ್ ಆಗಿ ಹೋಗ್ಬಿಟ್ಟಿದೆ, ಇವನಿಗೆ ಕಣ್ಣಿಗೆ ಹೊಡೆತ ಬಿದ್ದಿದೆ. ಹಿಂಗೆಲ್ಲ ಇದ್ರೂ ಪೊಲೀಸಿನ ನಡವಳಿಕೆ ಕಾಂಗ್ರೆಸ್ಸಿನ ಗೂಂಡಾಗಳು ಪರವಾಗಿದೆ ಅಂತ ಹೇಳಿದ್ರೆ, ಯಾಕಂದ್ರೆ ಕಾಂಗ್ರೆಸ್ಸಿನ ಕಾರ್ಯಕರ್ತ ಅವನು ಇವತ್ತು. ಒಂದು ಕಾಲದಲ್ಲಿ ಇದ್ದ ನಮ್ಮ ಬಿಜೆಪಿ ಒಳಗೆ ಅಧಿಕಾರ ಇದ್ದಾಗ ಸುಮಾ ಸುಬ್ಬಣ್ಣ ಅಂತ ಹೇಳಿ, ಸುಮಾ ಅಂತೇಳಿ ಸುಬ್ಬಣ್ಣನ ಹೆಂಡತಿ ನಮ್ಮ ಅಧ್ಯಕ್ಷ ಆಗಿದ್ರು ತಾಲೂಕ್ ಪಂಚಾಯತಿ, ಗೌರವಯುತವಾದಂತ ಹೆಣ್ಣುಮಗಳು. ಇವನ್ ಯಾಕೆ ಹಿಂಗ್ ನಡ್ಕೊಳ್ತಾ ನಮಗೂ ಅರ್ಥ ಆಗಲ್ಲ.
ಇನ್ನೂ ಬಂಧನ ಮಾಡಿಲ್ಲ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು. ಮಾಡ್ಬೇಕಲ್ಲ. bhadravathi ಕೇಸು ಈಗ ನೋಡ್ಕೊಂಡು ಬಂದೆ, ಬಾಬಳ್ಳಿನಲ್ಲಿ ನಡೆದಿರುವಂತದ್ದು. ಪರಮೇಶ್ವರನವರ ಹೆಸರು, ಪರಮೇಶ್ವರನ ಹುಡುಗಂಗೆ ಹೊಡೆದಿದ್ದಾರೆ. ಗಣಪತಿ ಗಲಾಟೆ ಅಂತ. ಗಣಪತಿ ಹಬ್ಬ ಆಗಿ ಎಷ್ಟು ದಿವಸ ಆಯ್ತು? ಇವತ್ತು ಬಂದು ಹೊಡೆದಿದ್ದಾರೆ ನೋಡಿ, ನಿನ್ನೆ 2 ದಿವಸ ಆಯ್ತು. ಮಾರಣಾಂತಿಕ ಹಲ್ಲೆ ನಡೀತಾ ಇದ್ರು ನಿಮಗೇನು ಅನ್ಸೋದೇ ಇಲ್ವಾ ಡಿಪಾರ್ಟ್ಮೆಂಟ್ಗಳಿಗೆ? bhadravathi ಅಂದ್ರೆ ಒಬ್ರು ಸಾಮ್ರಾಜ್ಯನ ಅದು? ಗೋಕುಲ ಮೇಲೆ ಬಂದ, ಗೋಕುಲ್ ಕಟ್ಟನ್ ಮೇಲೆ ಹೊಡೆದವರಿಗೆ ಇನ್ನೂ ಬಂಧನ ಮಾಡಕ್ಕಾಗಿಲ್ಲ ನಿಮಗೆ. ಏನ್ ನಡೆಸ್ತಿದ್ದೀರಿ? ಯಾರ ಹೆಸರು, ಯಾರು ಇದ್ರ ಮೇಲೆ ನಡೆಸ್ತಾ ಇದ್ದೀರಿ ನೀವು? ಅಥವಾ ನೀವು ಯಾರು ಹೇಳಿದ್ರೆ ಬಂಧನ ಮಾಡ್ತೀರ ಎಲ್ರನ್ನು? ನಿಮಗೆ ಏನಾದ್ರು ಇಕ್ಕಟ್ಟಿದ್ರೆ ನಮ್ಗೆ ಹೇಳಿ, ಇಕ್ಕಟ್ಟನ್ನು ಬಿಡಿಸ್ತೀವಿ ಪೊಲೀಸ್ ಅಧಿಕಾರಿಗಳು. ಮಲ್ಲಂಗ ನನ್ನ ಕಾಲ್ ಮೇಲೆ ಗುಂಡು ಹೊಡೆದಿದ್ದೀರಿ, ರೌಡಿ ಶೀಟರ್ ಅವನು, ಓಕೆ. ಆದ್ರೆ ನಿಮಗೆ ಹೊಡೆದಿದಾರಲ್ಲ, ಹೊಡೆಯೋದನ್ನ ತಡೆಯಕ್ಕಾಯ್ತ ನಿಮಗೆ? ಹೊಡೆದ ಮೇಲೆ ಎಲ್ಲ ಮಾಡೋರ ನೀವು? ನಿಮ್ದೇ ಆದಂತ ಡ್ಯೂಟೀಸ್ ಇಲ್ವಾ ಹಾಗಾದ್ರೆ? ಹೊಡೆತದಿಂದ ನರಳುತ್ತಿರಬೇಕಾದ್ರೆ. ಇನ್ನೊಬ್ಬನಿಗೆ ಅವ್ರ ಅಣ್ಣ BMTC ಒಳಗಡೆ ಕೆಲಸ ಮಾಡ್ತಿರೋ ಡ್ರೈವರ್ ಸಾಯೋ ಸ್ಥಿತಿ ಒಳಗಡೆ ಹೊಡೆದಾಕಿದ್ದಾನೆ, ಚಾಕು ಹಾಕಿದ್ದಾನೆ, ಎಲ್ಲ ಮಾಡಿದ್ದಾನೆ, ಬಂಧನ ಮಾಡಿದ್ದೀರಾ? ಯಾರಿಗೆ ಕೇಳ್ಬೇಕು ನಾವು? ಜನನ ಎತ್ಕೋಬೇಕಾ ಕಾನೂನು ಕೈಗೆ? ಈ ಸ್ಥಿತಿಗೆ ತಲುಪಿಸ್ತೀರ ಜನನ? ಲಾ ಅಂಡ್ ಆರ್ಡರ್ ಇದೆಯಾ ಸತ್ತಿದೆ ಕೇಳ್ಬೇಕಲ್ಲ ನಾವು ಹಾಗಾದ್ರೆ.
ಪೊಲೀಸ್ನವರು ಎಷ್ಟು ಅವರೇ ಐಡಿಯಾ ಕೊಡೋರು, ಐಡಿಯಾ ಕೊಡೋರೆ ಪೊಲೀಸ್ನವರು.